ನಾವು ಒಳ್ಳೆಯವರ ಸಂಘ ಮಾಡಬೇಕು, ಕೆಟ್ಟವರ ಸಂಘ ಮಾಡಬಾರದು. ಒಳ್ಳೆಯವರ ಸಂಘದಿಂದ ಎಷ್ಟು ಎತ್ತರಕ್ಕೂ ಏರಬಹುದು. ಒಂದು ಕಾಲ ಇತ್ತು ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡಬೇಡಿ ಅಂತ. ಇವತ್ತು ಯಾವ ಕಾಲದಲ್ಲಿದ್ದೇವೆ? ಕೊರೋನಾ ಪ್ರಪಂಚ ಬಂತು, ಮಕ್ಕಳಿಗೆ ಎಲ್ಲ ಆನ್ಲೈನ್. ಹಾಗಾಗಿ ಮೊಬೈಲ್ ಮಕ್ಕಳ ಕೈಯಲ್ಲಿ ಯಾವುದು ಕೊಡಬಾರದು ಅಂತ ನಾವು ಗಲಾಟೆ ಮಾಡ್ತಿದ್ದೇವೋ ಇವತ್ತು ಮಕ್ಕಳ ಕೈಯಲ್ಲಿ ಅದು ಸೇರಿಕೊಂಡಿದೆ. ನೋಡಿ, ಇದಕ್ಕಿಂತ ಕೆಟ್ಟ ಸಂಘಕ್ಕೆ ಬೇರೆ ಉದಾಹರಣೆ ಬೇಡ. ಎಷ್ಟು ಹಾಳಾಗಲಿಕ್ಕೂ ಅಲ್ಲಿ ಅವಕಾಶಗಳು ಇರ್ತವೆ, ಎಷ್ಟು ಒಳ್ಳೆಯವರಾಗಲಿಕ್ಕೂ ಅವಕಾಶಗಳಿರ್ತವೆ. ಮೊಬೈಲ್ ಕೆಟ್ಟದು ಅಂತಲೇ ಹೇಳುವಾಗಿಲ್ಲ, ಒಳ್ಳೆಯದು ಅಂತಲೂ ಹೇಳುವಾಗಿಲ್ಲ. ಹಾಗಾಗಿ ಅದನ್ನು ಹೇಗೆ ಉಪಯೋಗ ಮಾಡ್ತೇವೆ ಅನ್ನೋದರಲ್ಲಿ ಇದೆ. ಇವತ್ತಿನ ಪ್ರಪಂಚ ಅಂದರೆ ಹಾಗಿದೆ. ಒಳ್ಳೆಯವರ ಸಂಘನೂ ಇದೆ, ಕೆಟ್ಟವರ ಸಂಘನೂ ಇದೆ. ನಾವು ಎಷ್ಟು ಎತ್ತರಕ್ಕೂ ಏರಬಹುದು, ಎಷ್ಟು ಎತ್ತರದಿಂದ ಪ್ರಪಾತಕ್ಕೆ ಧುಮುಕಲೂಬಹುದು, ಎರಡಕ್ಕೂ ಅವಕಾಶ ಇದೆ ಅನ್ನೋದನ್ನು ಭಾಗವತ ಹೇಳುತ್ತೆ. ನಾವು ಇನ್ನೊಬ್ಬರನ್ನು ದೂಷಣೆ ಮಾಡಬಾರದು. ನಮ್ಮ ನಮ್ಮ ಪ್ರಾರಬ್ಧ ಹೇಗಿರ್ತದೆ ಹಾಗೆ ಒಳ್ಳೆಯವರ ಸಂಘ, ಕೆಟ್ಟವರ ಸಂಘ. ನಾರದರು ಸನ್ಯಾಸಿಗಳ ಚಾತುರ್ಮಾಸ್ಯದ ಸಂಘದಲ್ಲಿ ಒಳ್ಳೆಯ ಚಿಂತನೆ ನಡೆಸಿ ಎತ್ತರಕ್ಕೆ ಏರಿ ಈ ಭಾಗವತದ ಉಗಮಕ್ಕೆ ಕಾರಣರಾಗ್ತಾರೆ. ಭಾಗವತ ಹೇಳುತ್ತೆ, ದುರ್ಯೋಧನ ಬಿದ್ದ, ವೃಕೋದರ ಬಿದ್ದ ಗದಾಭಿಮರ್ಶಾತ್ ಭಗ್ನೋರು ದಂಡೆ ಧೃತರಾಷ್ಟ್ರ ಪುತ್ರೇ. ದುರ್ಯೋಧನನ ಹೆಸರೂ ಹೇಳುವುದಿಲ್ಲ ಭಾಗವತ, ಧೃತರಾಷ್ಟ್ರ ಪುತ್ರೇ ಅಂತ ಹೇಳುತ್ತೆ. ಅಂದರೆ ಅಷ್ಟು ಪಾಪಿ, ಪಾಪಿಗಳ ಹೆಸರೂ ಹೇಳಬಾರದಂತೆ. ಧೃತರಾಷ್ಟ್ರ ಪುತ್ರೇ, ಧೃತರಾಷ್ಟ್ರ ಒಳ್ಳೆಯವ, ಅವನ ಮಗ್ಗ ತೊಡೆ ಮುರಿದು ಬಿದ್ದ ಅಂತ ಭಾಗವತ ಹೇಳುತ್ತೆ. ದುರ್ಯೋಧನ ಅಂತಂದರೆ ಕೆಟ್ಟದರ ಒಂದು ಸಮಾಗಮ ಅಂದರೆ ಅದು ದುರ್ಯೋಧನ. ಅವನು ತೊಡೆ ಮುರಿದು ಬಿದ್ದ, ಅಲ್ಲಿಂದ ಭಾಗವತ ಪ್ರಾರಂಭ ಆಗುತ್ತೆ. ನಾವು ಭಗವಂತನ ಕಡೆಗೆ ಹೋಗುವುದು ಯಾವಾಗ? ಎಲ್ಲಿಂದ ಭಾಗವತ ಪ್ರಾರಂಭ ಆಗುತ್ತೆ? ಕಲಿ ತೊಡೆ ಮುರಿದು ಬೀಳಬೇಕು, ಆವಾಗ ನಮಗೆ ಭಾಗವತ ಸಿಗ್ತದೆ. ಯಾರ ಪಾಲಿಗೆ ದುರ್ಯೋಧನ ತೊಡೆ ಮುರಿದು ಬೀಳ್ತಾನೆ ಅವನಿಗೆ ಭಾಗವತದ ಅಮೃತ, ಒಳ್ಳೆಯವರ ಸಂಘ, ಒಳ್ಳೆಯದು ಭಗವಂತನ ಸಂಘ ಸಿಗ್ತದೆ. ದುರ್ಯೋಧನ ಅಂತಂದರೆ ಕೆಟ್ಟದರ ಸಾಕಾರ ಮೂರ್ತಿ. ಉದಾಹರಣೆ ನೋಡಿ, ಭಾಗವತನೇ ಅದನ್ನು ಹೇಳುತ್ತೆ. ತೊಡೆ ಬಿರಿದು ಬಿದ್ದ ದುರ್ಯೋಧನ, ಅಲ್ಲಿಗೆ ಅಶ್ವತ್ಥಾಮರು ಬರ್ತಾರೆ. ಅಶ್ವತ್ಥಾಮ ಅಂದರೆ ಶುದ್ಧ ಬ್ರಹ್ಮಚಾರಿ, ವಿದ್ಯಾವಂತ, ತಪೋವಂತ, ಎಲ್ಲವನ್ನೂ ಸಿದ್ಧಿಸಿಕೊಂಡವ, ಒಳ್ಳೆಯ ಜ್ಞಾನಿ, ರುದ್ರದೇವರ ಅವತಾರ ಅಶ್ವತ್ಥಾಮ. ದುರ್ಯೋಧನ ಇದ್ದಲ್ಲಿಗೆ ಬರ್ತಾನೆ. ನೋಡಿ ಎಂತಹ ಸೆಳೆತ ನೋಡಿ.
ದುರ್ಯೋಧನ ತೊಡೆ ಮುರಿದು ಬಿದ್ದ, ಅವನಿಂದ ಏನಾಗಬೇಕು? ಅಲ್ಲಿಗೆ ಬಂದ ಅಶ್ವತ್ಥಾಮರು ಅಲ್ಲಿಗೆ ಬರ್ತಾರೆ. ದುರ್ಯೋಧನನ ಹತ್ರ ಕೇಳ್ತಾರೆ, ದುರ್ಯೋಧನ ನಾನು ಬಂದಿದ್ದೇನೆ ಅಂತ ಹೇಳ್ತಾರೆ. ದುರ್ಯೋಧನ ಅಲ್ಲಿರ್ತಕ್ಕಂತಹ ಉಸುಕು ಇದೆ, ಅದನ್ನು ಅಶ್ವತ್ಥಾಮರ ಮೇಲೆ ಅಭಿಷೇಕ ಮಾಡ್ತಾನೆ ಅಂತ, ಧೂಳು ಅಭಿಷೇಕ ಅಂತ ಹೇಳ್ತಾರೆ. ಏನು ಅದರಿಂದ? ಅವ ಹೇಳಿದ, ಅಶ್ವತ್ಥಾಮ ನಿನಗೆ ನಾನು ಪಟ್ಟಾಭಿಷೇಕ ಮಾಡಿದ್ದೇನೆ. ನೋಡಿ, ಇವನು ಸತ್ತಿದ್ದಾನೆ, ಸಾಯುವುದೇ ಇನ್ನೇನು, ತೊಡೆ ಮುರಿದು ಬಿದ್ದ ಅಂದ್ರೆ ಇನ್ನೇನು ಆಗುವುದಿಲ್ಲ, ಎಲ್ಲ ಮುಗೀತು ಅವನ ಕತೆ. ಆದರೆ ಒಳಗಿನಿಂದ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಷ್ಟು ಮಡುಗಟ್ಟಿ ನಿಂತಿದೆ ಅನ್ನೋದಕ್ಕೆ ಇದೊಂದು ಕೆಟ್ಟ ಉದಾಹರಣೆ ನೋಡಿ. ದುರ್ಯೋಧನ ಅಭಿಷೇಕ ಮಾಡಿ ಹೇಳ್ತಾನಂತೆ, ಅಶ್ವತ್ಥಾಮ ನಿನಗೆ ಪಟ್ಟಾಭಿಷೇಕ ಮಾಡಿದ್ದೇನೆ ಅಂತ. ಏನು ರೈಟ್ ಇದೆ ಅವನಿಗೆ ಪಟ್ಟಾಭಿಷೇಕ ಮಾಡಲಿಕ್ಕೆ? ಯುದ್ಧದಲ್ಲಿ ಗೆದ್ದಿದ್ದಾನ, ಅವನಿಗೆ ಅಧಿಕಾರ ಕೊಟ್ಟವರು ಯಾರು? ಯಾವ ನೆಲೆಯಲ್ಲಿ ಪಟ್ಟಾಭಿಷೇಕ ಮಾಡಿದ? ಪಟ್ಟಾಭಿಷೇಕ ಮಾಡಿದ. ಏನು ಪಟ್ಟಾಭಿಷೇಕ ಮಾಡಿದ? bhagavatha ಹೇಳುತ್ತೆ, ಸ್ವಕ್ಷೇತ್ರ ಸಂತತಿಂ. ಅವ ಹೇಳಿದ, ಅಶ್ವತ್ಥಾಮ ನನ್ನ ಮಗ ಸಿಂಹಾಸನ ಏರಬೇಕು ಅಂತ. ಅವನ ಮಗ ಎಲ್ಲಿ? ಯುದ್ಧದಲ್ಲಿ ಸತ್ತೋಗಿದ್ದಾನೆ, ಮಕ್ಕಳಿಲ್ಲ ಅವನಿಗೆ, ಎಲ್ಲವನ್ನೂ ಕಳ್ಕೊಂಡಿದ್ದಾನೆ. ನನ್ನ ಮಗನಿಗೆ ಪಟ್ಟಾಭಿಷೇಕ ಮಾಡು ಅಂತ ಹೇಳ್ತಾನೆ. ಅಶ್ವತ್ಥಾಮ ನೋ ಅಂತ ಹೇಳಬೇಕಾ ಬೇಡವಾ? ಹೇಳಲಿಲ್ಲ ಅವನು. ಅಂದರೆ ಸಿಗ್ನೇಚರ್ ಹಾಕಿದ ಹಾಗೆ, ಮೌನಂ ಸಮ್ಮತಿ ಲಕ್ಷಣಂ, ಸುಮ್ಮನೆ ಸಾಕ್ಷಿ ಅದಲ್ಲ, ಆಯಿತು ಅಂತ ಒಪ್ಪಿಕೊಂಡಾಗೆ. ಹೇಗೆ ಸಂತತಿ? ನೆಕ್ಸ್ಟ್ ಪ್ರಶ್ನೆ ಅದು. ಅವನ ಹೆಂಡತಿ ಇದ್ದಾಳೆ, ಸಂತತಿ ಹೇಗೆ? ಅಶ್ವತ್ಥಾಮನಿಗೆ ದುರ್ಯೋಧನ ಹೇಳ್ತಾನೆ, ನೀನು ಸ್ವಕ್ಷೇತ್ರ ಸಂತತಿಯನ್ನು ಕೊಟ್ಟು ಸಿಂಹಾಸನದಲ್ಲಿ ಕೂಡಿಸಬೇಕು, ಪಾಂಡವರು ಅವರ ಮಕ್ಕಳು ಅವರ ತಲೆ ಕಡಿಬೇಕು, ನನಗೆ ತೋರಿಸಬೇಕು ಅಂತ. ಎರಡು ಅಪೇಕ್ಷೆ ಅಂತ. ನೋಡಿ, ಈ ಎರಡರಲ್ಲಿ ದುರ್ಯೋಧನನ ದೋಷಗಳು ಎಷ್ಟಿದೆ ಅನ್ನೋದು ಅಷ್ಟು ನಮಗೆ ಸ್ಫುಟ ಆಗುತ್ತೆ. ದುರ್ಯೋಧನನಿಗೆ ಕಾಮ ಎಷ್ಟಿದೆ, ಈ ಅಧಿಕಾರ ನನ್ನ ಪರಂಪರೆಯಿಂದ ಬೇರೆಯವರಿಗೆ ಹೋಗಬಾರದು, ಇದು ಕಾಮ ಮತ್ತೆ ಲೋಭ ಎರಡು ಸೇರಿತು. ನನಗೇ ಬೇಕು ಈ ಅಧಿಕಾರ, ನನ್ನ ಮಗನೇ ಅಧಿಕಾರಕ್ಕೆ ಬರಬೇಕು, ಮಗ ಇಲ್ಲ, ಮಗನನ್ನು ಹುಟ್ಟಿಸಬೇಕು ನೀನು, ನನ್ನ ಹೆಂಡತಿಯಲ್ಲಿ ಸಂತತಿಯನ್ನು ಹುಟ್ಟಬೇಕು. ಎಷ್ಟು ಪಾಪಿ ಅಲ್ವಾ? ಹೆಂಡತಿಯಲ್ಲಿ ಸಂತತಿ ಕೊಡುವಂತ ಹೇಳುವಷ್ಟು ನೀಚಕೃತ್ಯ ಅದು ದುರ್ಯೋಧನದ್ದು ಕಾಮ. ಅದರೊಟ್ಟಿಗೆ ಕ್ರೋಧ, ಪಾಂಡವರು ಇಲ್ಲ ಅಂತ ಮಾಡಬೇಕು, ಪಾಂಡವರ ಸಂತತಿಯನ್ನು ನಿರ್ಮೂಲನೆ ಮಾಡಬೇಕು. ಮತ್ತೊಂದು ಅಂದರೆ ಅವನಿಗೆ ಕ್ರೋಧ ಎಷ್ಟಿದೆ ಅಂತ. ಲೋಭ, ಈ ಸಿಂಹಾಸನ, ಈ ಅಧಿಕಾರ ನಮ್ಮ ಪರಂಪರೆಯಲ್ಲೇ ಬೆಳೀಬೇಕು, ಉಳಿಬೇಕು, ಇನ್ನೊಬ್ಬರಿಗೆ ಸೇರಬಾರದು. ಲೋಭ, ಅದರೊಟ್ಟಿಗೆ ಮೋಹ, ಯಾವುದು ಹೇಳಬೇಕು ಯಾವುದು ಹೇಳಬಾರದು, ಯಾವುದು ಹೊಲಸು ಚಿಂತನೆ ಇಲ್ಲ, ಮೋಹ, ಮದ, ನಾನು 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 ಅನ್ನುವಂಥದ್ದು ಮಾತ್ಸರ್ಯ ಪಾಂಡವರಲ್ಲಿ. ಏನೇನು ದುರ್ಗುಣಗಳು ಅದೆಲ್ಲ ಮಡುಗಟ್ಟಿದ ಒಂದು ರೂಪ ಅಂದರೆ ಅದು ದುರ್ಯೋಧನ. ಅವನ ಸಂಘ ಅಶ್ವತ್ಥಾಮರಿಗಾಯಿತು. ನಾರದರಿಗೆ ಎಲ್ಲವನ್ನೂ ಸರ್ವಸಂಗ ಪರಿತ್ಯಾಗ ಮಾಡಿದ ಸನ್ಯಾಸಿಗಳ ಸಂಘ ಸಿಕ್ಕಿದರೆ, ದುರ್ಯೋಧನನಿಗೆ ದುರ್ಯೋಧನನ ಸಖ್ಯ ಅಶ್ವತ್ಥಾಮರಿಗೆ ಸಿಕ್ಕಿತು. ಶುದ್ಧ ಬ್ರಹ್ಮಚರ್ಯದ ಅಶ್ವತ್ಥಾಮರಿಗೆ ಈ ಕಾಮಕ್ರೋಧಾದಿಗಳ ಪಟ್ಟಾಭಿಷೇಕ ನಡೆಯಿತು. ಅಶ್ವತ್ಥಾಮರು ಯಾವುದಕ್ಕೂ ನೋ ಅಂತ ಹೇಳಲಿಲ್ಲ, ಎಲ್ಲದನ್ನೂ ಒಪ್ಪಿಕೊಂಡರು. ಅಶ್ವತ್ಥಾಮನ ಬೀಳ್ಕೊಟ್ಟ ದುರ್ಯೋಧನ ಬರ್ತಾರೆ ಅಶ್ವತ್ಥಾಮರು. ದೊಡ್ಡ ಕತೆ, ಸಂಕ್ಷಿಪ್ತವಾಗಿ ಇಷ್ಟಿದೆ. ಪಾಂಡವರ ಶಿಬಿರಕ್ಕೆ ಬರ್ತಾನೆ ಅಶ್ವತ್ಥಾಮ, ಒಳಗೆ ಬರ್ತಾನೆ. ಅಲ್ಲಿದ್ದವರು ಎಲ್ಲ ಮಲಗಿದ್ದಾರೆ, ಗಾಢ ನಿದ್ರೆ. ಯಾಕೆಂದರೆ ಯುದ್ಧ ಎಲ್ಲ ಮುಗಿದಿದೆ, ಹಾಗಾಗಿ ಪಾಂಡವರು ನಿಶ್ಚಿಂತವಾಗಿ ಮಲಗಿದ್ದಾರೆ. ಆ ಡೇರೆಯೊಳಗೆ, ಟೆಂಟಿನೊಳಗೆ ಪ್ರವೇಶ ಮಾಡ್ತಾನೆ. ಇದು ಅನ್ಯಾಯ, ಕಾನೂನು ಬಾಹಿರವಾದ ಕೆಲಸ. ಮಲಗಿದಲ್ಲಿಯೇ ಕೊಚ್ಚಿ ಕೊಚ್ಚಿ ಕೊಲ್ತಾನೆ ಅಂತೆ. ಇದು ನೋಡಿ, ದುರ್ಯೋಧನನ ಸಖ್ಯ ಬೆಳೆದದ್ದಕ್ಕೆ ಇಂತಹ ಪಾಪ ಮುಕ್ತರಾದ ಎಲ್ಲರನ್ನೂ ಸಂಹಾರ ಮಾಡುವ ಕೆಲಸ ಮಾಡಿದ ಅಂತ. ಯುದ್ಧದಲ್ಲಿ ಮುಖಕ್ಕೆ ಮುಖ ಕೊಟ್ಟು ನಿಂತು ಯುದ್ಧ ಮಾಡಬೇಕಾದಂಥವನು ಹೇಡಿಯಾಗಿ ಮಲಗಿದಾಗ ಯುದ್ಧವನ್ನು ಮಾಡಿದ, ಎಲ್ಲರನ್ನೂ ಕೊಲ್ತಾನೆ. ಪಾಂಡವರ ಮಕ್ಕಳು ಮಲಗಿದ್ದಾರೆ, ದ್ರೌಪದಿಯ ಮಕ್ಕಳು ದ್ರೌಪದೇಯರು, ಎಲ್ಲರನ್ನೂ ಕೊಲ್ತಾನೆ. ಧೃಷ್ಟದ್ಯುಮ್ನನನ್ನು ಸಂಹಾರ ಮಾಡ್ತಾನೆ. ಯಾರ್ಯಾರಿದ್ದಾರೆ ಎಲ್ಲರನ್ನೂ ಸಂಹಾರ ಮಾಡ್ತಾನೆ. ಅವನಿಗೆ ಸಂಶಯ, ಇನ್ಯಾರಾದರೂ ಉಳಿದ್ರ ಅಂತ. ಅಲ್ಲಿಯೇ ಬೆಂಕಿ ಹಚ್ಚಿ ಆ ಬಟ್ಟೆಯ ಟೆಂಟ್ ಡೇರೆ ಅದನ್ನು ಸುಟ್ಟು ದಗದಗ ಆಗುವುದನ್ನು ನೋಡಿ ಸಂತೋಷಪಟ್ಟ. ನೋಡಿ, ದುಷ್ಟರ ಸಹವಾಸದಿಂದ ನಮ್ಮಲ್ಲಿ ಎಂತಹ ದುರ್ಗುಣಗಳು ಬೆಳೆಯುತ್ತವೆ. ಯಾವತ್ತೂ ಅಷ್ಟೇ ಕೆಟ್ಟವರ ಜೊತೆಗೆ ಸೇರಬೇಡಿ. ಸೇರಿದರೆ ನಾವು ಹೇಗೆ ಕೆಡ್ತೇವೆ. ಕೆಟ್ಟವರ ಆಹಾರ ತಗೊಳ್ಬೇಡಿ, ನಮ್ಮ ಮನಸ್ಸು ಹೇಗೆ ಕೆಡುತ್ತದೆ. ಮನುಷ್ಯ ಕೆಡುವುದು ಬೌದ್ಧಿಕವಾಗಿ ಕೆಡುವುದು ಕೆಟ್ಟ ವಿಚಾರಧಾರೆಯಿಂದ, ಮಾನಸಿಕವಾಗಿ ಕೆಡುವುದು ಕೆಟ್ಟ ಆಹಾರದಿಂದ. ಹಾಗಾಗಿ ಕೆಟ್ಟ ಆಹಾರ ತಿನ್ನಬಾರದು, ಕೆಟ್ಟವರ ಜೊತೆಗೆ ನಾವು ಸೇರಬಾರದು. ಅದಕ್ಕೆ ಅಶ್ವತ್ಥಾಮ ಉದಾಹರಣೆ. 5 ಪಾಂಡವರ ಮಕ್ಕಳ ತಲೆಯನ್ನು ಹಿಡ್ಕೊಂಡು ಬಂದು ದುರ್ಯೋಧನನಿಗೆ ಸಮರ್ಪಣೆ ಮಾಡ್ತಾನೆ. ಎಂತಹ ಕೆಟ್ಟ ಸ್ವಾಮಿ ನಿಷ್ಠೆ ನೋಡಿ. ದುರ್ಯೋಧನನಿಗೆ ತೃಪ್ತಿ ಆಯ್ತಾ? ವಿಪ್ರಿಯಮಿಯ ಮಿಮ ಅಂತ bhagavatha ಹೇಳುತ್ತೆ. ಪ್ರೀತಿಯ ಆಯ್ತಾ ಅಂತಂದರೆ ಆ ಶಬ್ದನೇ ಸ್ವಲ್ಪ ಥರ ಇದೆ ನೋಡಿ. ಪ್ರಿಯ ಆಯಿತಾ, ವಿಶೇಷೇಣ ಪ್ರಿಯ, ತುಂಬ ಖುಷಿ ಆಯಿತು. ಖುಷಿ ಆಯಿತಾ, ವಿಪ್ರಿಯಂ, ಪ್ರಿಯ ಆಗಲಿಲ್ಲ ಅಂತ. ಖುಷಿಯಾಗಾಯಿತು ಅಂದರೆ ಪಾಂಡವರ 5 ಮಕ್ಕಳ ತಲೆಯನ್ನು ತಂದಿದ್ದಿ, ಖುಷಿ ಆಯಿತು. ಪೂರ್ತಿ ತೃಪ್ತಿ ಆಯಿತಾ? ತೃಪ್ತಿ ಆಗಲಿಲ್ಲ. ಯಾಕೆಂದರೆ ಪಾಂಡವರ ತಲೆ ತರಲಿಲ್ಲ, ಉತ್ತರೆಯ ಗರ್ಭದಲ್ಲಿದ್ದ ಮಗುವಿನ ತಲೆ ತರಲಿಲ್ಲ, ಶರ್ವತ್ರಾತ ಭೀಮನ ಕಾಳಿಯ ಮಗ ತರಲಿಲ್ಲ ನೀನು, ಕಾಶಿರಾಜನ ಮೊಮ್ಮಗ. ಹಾಗಾಗಿ ಬಾಕಿ ಉಳಿದಿದೆ, ತೃಪ್ತಿ ಆಗಲಿಲ್ಲ. ವಿಪ್ರಿಯಮಿವ, ಖುಷಿಯಾಯಿತು, ಖುಷಿ ಆಗಲಿಲ್ಲ. ಇದಕ್ಕೆ ಕಲಿ ಅಂತ ಹೆಸರು. ಕಲಿಯುಗದಲ್ಲಿ ನೋಡಿ ಅಂತೆ, ನೀವು ಯಾರು ಸಿಕ್ಕಿದ್ರು ಕೇಳಿ ಅಂತೆ, ಅವರು ಎಲ್ಲ ಸತ್ಕಾರ ಮಾಡಿ ಮಾಡಿದ ಮೇಲೆ ಹೋಗುವಾಗ ಕೇಳಿ, ಏ ಖುಷಿ ಆಯ್ತಾ? ಪರವಾಗಿಲ್ಲ ಅಂತ ಹೇಳ್ತಾರೆ ಹೊರತು ಖುಷಿ ಆಯ್ತು ರೀ ಅಂತ ಹೇಳೋದಿಲ್ಲ. ಹೇಳಿದರು ಆಚೆ ಹೋದ ಮೇಲೆ ಕೇಳಿ, ಕಂಪೌಂಡ್ ವಾಲ್ ದಾಟಿದ ಮೇಲೆ, ಎಂತ ಮಾರ್ರೆ ಎಲ್ಲ ಅರ್ಧಂಬರ್ಧ ಎಲ್ಲ ಸರಿ ಮಾಡಲೇ ಇಲ್ಲ, ಅವರನ್ನೂ ಹೇಳಿದ ಇವರನ್ನೂ, ಎಂಥದ್ದು ತೃಪ್ತಿ ಅನ್ನೋದು ಇಲ್ಲದೆ ಇದ್ದದ್ದು ಅಂದರೆ ಈ ಕಲಿಯುಗ, ದುರ್ಯೋಧನನ ಯುಗ ಇದು. ದುರ್ಯೋಧನ ಅಂತಂದರೆ ಅತೃಪ್ತಿಗೆ ಇನ್ನೊಂದು ಪರ್ಯಾಯ ಶಬ್ದ ಅಂತ bhagavatha ಹೇಳುತ್ತೆ. ಅಂದರೆ ಅಶ್ವತ್ಥಾಮನಿಗಿದು ಬೇಕಿತ್ತ? ಹಾಗಾದರೆ ತನ್ನ ಯಜಮಾನ ಅಂತ ಬಾಸು ಅಂತ ಒಪ್ಪಿಕೊಂಡ ದುರ್ಯೋಧನನನ್ನು ಪೂರ್ತಿ ಪ್ಲೀಸ್ ಮಾಡಲಿಕ್ಕೂ ಆಗಲಿಲ್ಲ, ಈಚೆಯಿಂದ ಪುಣ್ಯ ಕಟ್ಟಿಕೊಳ್ಳಿಕ್ಕೂ ಆಗಲಿಲ್ಲ, ಕೊಂದ. ನೋಡಿದರ ಫಲಶ್ರುತಿ ಏನಾಯಿತು? ದುರ್ಯೋಧನ ಸತ್ತ. ಅವನಿಗೆ ಸ್ವಕ್ಷೇತ್ರ ಸಂತತಿ ಕೊಡಲಿಕ್ಕಾಯ್ತಾ? ಆಗಲಿಲ್ಲ. ಪಾಂಡವರ ಸಂತಾನ ಪೂರ್ತಿ ನಿರ್ಮೂಲನೆ ಮಾಡಲಿಕ್ಕಾಯ್ತಾ? ಆಗಲಿಲ್ಲ ಅವನಿಗೆ. ನೋಡಿದರ ಫಲಶ್ರುತಿ ಏನಾಯಿತು ಅಂತಂದರೆ ಬ್ರಹ್ಮಶಿರೋಸ್ತ್ರ, ಅದು ದೊಡ್ಡ ಘಟ್ಟ, ದೊಡ್ಡ ಪ್ರಕರಣ. ಕೊನೆಯ ಫಲಶ್ರುತಿ ಏನಾಯಿತು? ವೇದವ್ಯಾಸ ದೇವರು ಅಶ್ವತ್ಥಾಮನನ್ನು ನಿಲ್ಲಿಸಿ, ನೀನು ಅನ್ಯಾಯ ಮಾಡಿದ್ದಿ, ಸಜೀವವಾಗಿ ದಹನ ಮಾಡಿದ್ದಿ, ಅನ್ಯಾಯ ಮಾಡಿದ್ದಿ, ಹಾಗಾಗಿ ಮಹಾಪಾಪ ನಿಂದು, ದ್ರೌಪದಿಗೆ ಅನ್ಯಾಯ ಆಗಿದೆ, ಮಕ್ಕಳನ್ನು ಕೊಂದಿದ್ದಿ, ತಲೆ ಕಡ್ದಿದ್ದಿ, ಇದಕ್ಕೆ ಪ್ರಾಯಶ್ಚಿತ್ತ ಮಾಡು. ಅಶ್ವತ್ಥಾಮ ಹೇಳಿದ, ಏನು ಮಾಡಬೇಕು ಅಂತ. ಗುಪ್ತವಾದ ಒಂದು ಮಣಿ ಇತ್ತು ತಲೆಯ ಮೇಲೆ, ಆ ಮಣಿಯನ್ನು ಕೊಡು ಅಂತ ಹೇಳಿದ. ಕಿತ್ತು ಕೊಡಬೇಕಾಯ್ತು, ಅವನ ದೇಹಕ್ಕೆ ಅಂಟಿಕೊಂಡಿತ್ತು ಅಮೂಲ್ಯವಾದ ಮಣಿ. ಅದು ಎಂತಹ ಮಣಿ ಅಂತಂದರೆ ರಾತ್ರಿ ಇಡೀ ಬೆಳಕು ಚೆಲ್ಲುವಂಥದ್ದು, ಬ್ಯಾಟ್ರಿ ಚೇಂಜ್ ಮಾಡಬೇಕಾಗಿಯೇ ಇಲ್ಲ, ಫುಲ್ ಬ್ಯಾಟ್ರಿ ಅದರಲ್ಲಿ ಚಾರ್ಜ್, ಎಲ್ಲಿ ಬೇಕಾದರೂ ಕಗ್ಗತ್ತಲಲ್ಲಿ ಹೋಗ್ಬೋದು, ಬೆಳಕು ಇಲಿ ಹೆಗ್ಗಣದ ಹಾಗೆ ಎಲ್ಲಿ ಹೋದರೂ ಅವನಿಗೆ ಬೆಳಕಿತ್ತು. ದ್ವಾಂತಹರಂ, ಕತ್ತಲೆಯನ್ನು ಪರಿಹಾರ ಮಾಡುವ ಬೆಳಕು ಅವನಿಗೆ ಸಹಜವಾಗಿ ಜನ್ಮದತ್ತವಾಗಿ ಇತ್ತು ಅವನಿಗೆ. ಅದೇ ರೀತಿ ಪರಿಮಳ ದ್ರವ್ಯ ಉಂಟು, ಅವನಿಗೆ ಹಸಿವೆ ನೀರಡಿಕೆ ಅನ್ನುವ ಪ್ರಶ್ನೆನೇ ಇಲ್ಲ, ಎಲ್ಲಿಯೂ ತಿನ್ನಬೇಕಾಗಿಲ್ಲ, ಏನೂ ಕುಡಿಬೇಕಾಗಿಲ್ಲ. ಯಾಕಂದರೆ ಆ ಮಣಿಯ ಪ್ರಭಾವ ಅಷ್ಟು ಅಮೂಲ್ಯವಾದ ಮಣಿ.
ಅದನ್ನು ಕಿತ್ತು ಕೊಡಬೇಕು ಅಂತ ಶಿಕ್ಷೆ ಕೊಟ್ಟರು. ಕಿತ್ತ ದ್ರೌಪದಿಗೆ ಕೊಟ್ಟ. ನೋಡಿ, ನಾವು ಅನ್ಯಾಯ ಮಾಡಿದರೆ ಅದರ ಫಲ ಅತ್ಯುತ್ಕಟೈಹಿ ಪುಣ್ಯಪಾಪೈಹಿ ಇಹೈವ ಫಲಮಶ್ನುತೆ. ತುಂಬ ಅನ್ಯಾಯ ಮಾಡಿದರೆ, ದೊಡ್ಡವರಿಗೆ ದ್ರೋಹ ಮಾಡಿದರೆ ಫಲ ಅದು ತಕ್ಷಣದಲ್ಲಿ ಅಂತೆ. ಸಾಮಾನ್ಯವಾಗಿ ಈ ಸಲ ಮಳೆ ಬಂದರೆ ಮುಂದಿನ ಮಳೆಗಾಲದಲ್ಲಿ ನಮಗೆ ಊಟ ಮನೆಯಲ್ಲಿ ಆರಾಮವಾಗಿ ಮಾಡಬಹುದು ಬೆಳೆ ಬೆಳೆಸಿದರೆ. ಸಾಮಾನ್ಯವಾಗಿ ಈ ಸಲ ಮಳೆಗಾಲದಲ್ಲಿ ಬೆಳೆಸಿದ ಬೆಳೆ ಮುಂದಿನ ಮಳೆಗಾಲದಲ್ಲಿ ನಮಗೆ ಅನ್ನ ಹಾಕ್ತದೆ. ಆದರೆ ಕೆಲವು ಹಾಗಲ್ಲ, ಸ್ಪೆಷಲ್ ಇರ್ತದೆ ಬೆಳೆಗಳು. ಅದು ಈ ಸಲ ಇವತ್ತು ಹಾಕಿದರೆ ನಾಳೆನೇ ಫಲ ಕೊಡುವಂತಹದ್ದು ಇರ್ತದೆ. ಈ ಕಸಿ ಕಟ್ತೇವಲ್ಲ, ಅದೆಲ್ಲ ಹಾಗೇನೆ ಒಂದು ವರ್ಷ ಒಂದು ತಿಂಗಳಲ್ಲಿಯೇ ಬೆಳೆಯುವಂತಹದ್ದು ಇರ್ತದೆ. ನಮ್ಮದು ಪಾಪಗಳೂ ಹಾಗೆ. ಸಾಮಾನ್ಯವಾಗಿ ಈ ಜನ್ಮದ್ದು ಮುಂದಿನ ಜನ್ಮದಲ್ಲಿ ನಮಗೆ ಫಲ ಬರುವಂತಹದ್ದು. ಆದರೆ ಅತ್ಯುತ್ಕಟ ಆದರೆ ಮಹಾಪಾಪ ನಾವು ಮಾಡಿದರೆ ಈ ಜನ್ಮದಲ್ಲಿಯೇ ನಾವೇ ಅದರ ಫಲವನ್ನು ಅನುಭವಿಸ್ತೇವೆ. ಅದಕ್ಕೆ ಉದಾಹರಣೆ ಅಶ್ವತ್ಥಾಮ. ಆ ಮಕ್ಕಳನ್ನು ಕೊಂದ, ಹಸುಳೆಗಳನ್ನು ಜೀವಂತ ಕೊಂದ, ಉರಿಯುವ ಬೆಂಕಿಯಲ್ಲಿ ಭಸ್ಮ ಮಾಡಿದ. ಅದರ ಫಲ ಏನಾಯಿತು ಅಶ್ವತ್ಥಾಮನಿಗೆ ಅಂತಂದರೆ ತನ್ನ ಸರ್ವಸ್ವ ಅನಿಸಿಕೊಂಡಂತಹ ಮಣಿಯನ್ನು ಕಳ್ಕೊಳ್ತಾನೆ. ಹಾಗಾಗಿ ಹಸಿವೆ, ನೀರಡಿಕೆ ಎಲ್ಲ ಪ್ರಾರಂಭ ಆಯಿತು. ದುರ್ಗಂಧಯುಕ್ತ ಅಶ್ವತ್ಥಾಮ, ದುರ್ಗಂಧ ಅಂತೆ, ಯಾರು ಹತ್ತಿರಕ್ಕೆ ಸೇರಿಸುವುದೇ ಇಲ್ಲ ಅಂತೆ. ಮೊದಲು ಅಶ್ವತ್ಥಾಮ ಅಂದರೆ ಎಲ್ರಿಗೂ ಇಷ್ಟ ಆಗಿದ್ದ ಪರಿಮಳ ಅವನು, ಈಗ ಪರಿಮಳ. ಹಾಗಾಗಿ ದುರ್ಗಂಧಯುಕ್ತ ವ್ರಣ ಸಂಚಿತಾಂಗ, ಮೈಯೆಲ್ಲ ಕಜ್ಜಿ, ಮೈಯೆಲ್ಲ ರಕ್ತ, ಮೈಯೆಲ್ಲ ಕೀವು, ಗಲೇಜ್ ಹಾಗಾಗಿದ್ದಂತೆ. ಆಯುಷ್ಯ ಪೂರ್ಣ ಚಿರಂಜೀವಿ, ಕಲ್ಪಾಂತ ಆಯುಷ್ಯ ಅವನಿಗೆ. ಆದರೆ ಅವನಿಗೆ ದುರ್ಗಂಧಯುಕ್ತ, ವ್ರಣಸಂಚಿತಾಂಗ, ಅಜ್ಞಾನಯುಕ್ತ. ಏನು ಇಂತಹ ಆಯುಷ್ಯ ನಮಗೆ ಯಾಕೆ ಬೇಕು ಅಲ್ವಾ? ಮೈಯೆಲ್ಲ ಅನಾರೋಗ್ಯ, ಯಾವಾಗ ನೋಡಿದರೂ ಹಸುವೆ, ನೀರಡಿಕೆ, ಎಲ್ಲ ಅಜ್ಞಾನ. ಇದು ಅಶ್ವತ್ಥಾಮನಿಗೆ ಕೊಟ್ಟ ಶಿಕ್ಷೆ ಭಗವಂತ ಅನ್ನೋದನ್ನು ಭಾಗವತ ಹೇಳುತ್ತೆ. ದುರ್ಯೋಧನ ಕೆಟ್ಟವ, ಅವನ ಸಂಪರ್ಕದಿಂದ ಅಶ್ವತ್ಥಾಮ ಚಿರಂಜೀವಿ ಹೇಗೆ ಸರ್ವಸ್ವವನ್ನು ಕಳಕೊಂಡ ಅನ್ನುವ ಕತೆ ಶ್ರೀಮದ್ ಭಾಗವತ ಆರಂಭದಲ್ಲಿ ಹೇಳಿ, ಸಜ್ಜನರ ಸಹವಾಸದಿಂದ ವ್ಯಾಸರ ದರ್ಶನದ ಜೊತೆಗೆ ಭಾಗವತದ ಆವಿರ್ಭಾವಕ್ಕೆ ನಾರದರೂ ಕಾರಣರಾಗ್ತಾರೆ. ಕೆಟ್ಟ ದುರ್ಯೋಧನನ ಸಂಘದಿಂದಾಗಿ ಸರ್ವಸ್ವವನ್ನು ಕಳಕೊಂಡ ಅಶ್ವತ್ಥಾಮನ ಕಥೆಯನ್ನು ಭಾಗವತ ಆರಂಭದಲ್ಲಿ ಪೀಠಿಕೆಯಾಗಿ ಹೇಳ್ತಾ, ಭಾಗವತದ ಸಂಘ ನಾವು ಮಾಡಬೇಕು, ಭಾಗವತರ ಸಂಘ ಮಾಡಬೇಕು.